Indonesia, ನೈಸರ್ಗಿಕ ಸಂಪತ್ತು ಮತ್ತು ಸಾಂಸ್ಕೃತಿಕ ವೈವಿಧ್ಯತೆ ಹೊಂದಿರುವ ದೇಶ. Indonesia ಆಗ್ನೇಯ ಏಷ್ಯಾ ಪ್ರದೇಶದಲ್ಲಿ ನೆಲೆಗೊಂಡಿರುವ ವಿಶ್ವದ ಅತಿದೊಡ್ಡ ದ್ವೀಪಸಮೂಹ ದೇಶವಾಗಿದ್ದು, ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಮಹಾಸಾಗರದ ನಡುವೆ ವ್ಯಾಪಿಸಿದೆ. ದೇಶವು ತನ್ನ ಅಸಾಧಾರಣ ನೈಸರ್ಗಿಕ ಸೌಂದರ್ಯಕ್ಕಾಗಿ ಮಾತ್ರವಲ್ಲದೆ ಅದರ ಸಾಂಸ್ಕೃತಿಕ ವೈವಿಧ್ಯತೆ, ನೈಸರ್ಗಿಕ ಸಂಪನ್ಮೂಲಗಳ ಸಂಪತ್ತು ಮತ್ತು ಜಾಗತಿಕ ಆರ್ಥಿಕ ಶಕ್ತಿಯಾಗಿ ಅಭಿವೃದ್ಧಿ ಹೊಂದುವ ಸಾಮರ್ಥ್ಯಕ್ಕಾಗಿ ಹೆಸರುವಾಸಿಯಾಗಿದೆ. ಕೆಳಗಿನವು Indonesia ದ ಪ್ರದೇಶ, ದ್ವೀಪಗಳ ಸಂಖ್ಯೆ, ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ನೈಸರ್ಗಿಕ ಸಂಪತ್ತಿನ ವಿವರವಾದ ವಿವರಣೆಯಾಗಿದೆ. ಇದು ಪ್ರಪಂಚದ ಅತ್ಯಂತ ವಿಶಿಷ್ಟ ದೇಶಗಳಲ್ಲಿ ಒಂದಾಗಿದೆ. Indonesia ಪ್ರಾಂತ್ಯದ ಪ್ರದೇಶ. Indonesia ವು ಸುಮಾರು ಒಂದು ಪಾಯಿಂಟ್ ಒಂಬತ್ತು ಮಿಲಿಯನ್ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ, ಇದು ಭೂಪ್ರದೇಶದಲ್ಲಿ ವಿಶ್ವದ ಹದಿನಾಲ್ಕನೇ ಅತಿದೊಡ್ಡ ದೇಶವಾಗಿದೆ. ಆದಾಗ್ಯೂ, ಸಮುದ್ರ ಪ್ರದೇಶವು ಹೆಚ್ಚು ವಿಸ್ತಾರವಾಗಿದೆ. ವಿಶೇಷ ಆರ್ಥಿಕ ವಲಯ ಇ ಇ ಝೆಡ್ ಸೇರಿದಂತೆ ಸುಮಾರು ಆರು ಪಾಯಿಂಟ್ ನಾಲ್ಕು ಮಿಲಿಯನ್ ಚದರ ಕಿಲೋಮೀಟರ್ಗಳನ್ನು ತಲುಪುತ್ತದೆ. ಹೀಗಾಗಿ, ಭೂಮಿ ಮತ್ತು ಸಮುದ್ರವನ್ನು ಒಳಗೊಂಡಿರುವ Indonesia ದ ಒಟ್ಟು ಪ್ರದೇಶವು ಎಂಟು ಮಿಲಿಯನ್ ಚದರ ಕಿಲೋಮೀಟರ್ಗಳಿಗಿಂತ ಹೆಚ್ಚು ತಲುಪುತ್ತದೆ. ಇದು Indonesia ವನ್ನು ವಿಶ್ವದ ಅತಿದೊಡ್ಡ ಕಡಲ ದೇಶಗಳಲ್ಲಿ ಒಂದಾಗಿದೆ. Indonesia ಒಂದು ಲಕ್ಷದ ಎಂಟು ಸಾವಿರ ಕಿಲೋಮೀಟರ್ಗಿಂತಲೂ ಹೆಚ್ಚು ಕರಾವಳಿಯನ್ನು ಹೊಂದಿದೆ, ಕೆನಡಾದ ನಂತರ ಎರಡನೇ ಅತಿ ಉದ್ದದ ಕರಾವಳಿಯನ್ನು ಹೊಂದಿರುವ ದೇಶವಾಗಿದೆ. ಅಂತರರಾಷ್ಟ್ರೀಯ ವ್ಯಾಪಾರ ಮಾರ್ಗಗಳಲ್ಲಿ ಅದರ ಕಾರ್ಯತಂತ್ರದ ಭೌಗೋಳಿಕ ಸ್ಥಾನವು ಪ್ರಾಚೀನ ಕಾಲದಿಂದಲೂ Indonesia ವನ್ನು ಪ್ರಮುಖ ಕಡಲ ಕೇಂದ್ರವನ್ನಾಗಿ ಮಾಡಿದೆ.
ದ್ವೀಪಗಳ ಸಂಖ್ಯೆ ಅಧಿಕೃತ ಮಾಹಿತಿಯ ಪ್ರಕಾರ, ಇಂಡೋನೇಷ್ಯಾವು ಪಶ್ಚಿಮದಲ್ಲಿ ಸಬಾಂಗ್ ನಿಂದ ಪೂರ್ವದಲ್ಲಿ ಮೆರೌಕ್ವರೆಗೆ ಹದಿನೇಳು ಸಾವಿರ ಕ್ಕೂ ಹೆಚ್ಚು ದ್ವೀಪಗಳನ್ನು ಹೊಂದಿದೆ. ಈ ಸಂಖ್ಯೆಯಲ್ಲಿ, ಸುಮಾರು ಆರು ಸಾವಿರ ದ್ವೀಪಗಳಲ್ಲಿ ನಿವಾಸಿಗಳು ವಾಸಿಸುತ್ತಿದ್ದಾರೆ. ಇಂಡೋನೇಷ್ಯಾದ ಕೆಲವು ದೊಡ್ಡ ದ್ವೀಪಗಳಲ್ಲಿ ಸುಮಾತ್ರಾ, ಜಾವಾ, ಕಲಿಮಂಟನ್, ಸುಲವೆಸಿ ಮತ್ತು ಪಪುವಾ ಸೇರಿವೆ. ಇವುಗಳನ್ನು ಒಟ್ಟಾಗಿ ಮುಖ್ಯ ದ್ವೀಪಗಳೆಂದು ಕರೆಯಲಾಗುತ್ತದೆ. ಇದಲ್ಲದೆ, Indonesia ಸಾವಿರಾರು ಸಣ್ಣ ದ್ವೀಪಗಳನ್ನು ಹೊಂದಿದೆ. ಇದು ಜೀವವೈವಿಧ್ಯ ಮತ್ತು ಸಂಸ್ಕೃತಿಯ ನೆಲೆಯಾಗಿದೆ. ಇಂಡೋನೇಷ್ಯಾದ ದ್ವೀಪಗಳು ಸಾಮಾನ್ಯವಾಗಿ ಬಿಳಿ ಮರಳಿನ ಕಡಲತೀರಗಳು, ಸಕ್ರಿಯ ಜ್ವಾಲಾಮುಖಿಗಳು, ಉಷ್ಣವಲಯದ ಕಾಡುಗಳು ಮತ್ತು ಶ್ರೀಮಂತ ಸಮುದ್ರ ಪರಿಸರ ವ್ಯವಸ್ಥೆಗಳನ್ನು ಒಳಗೊಂಡಂತೆ ಅಸಾಮಾನ್ಯ ನೈಸರ್ಗಿಕ ಸೌಂದರ್ಯವನ್ನು ಹೊಂದಿವೆ. ಬಾಲಿ, ಲೊಂಬೊಕ್ ಮತ್ತು ರಾಜಾ ಅಂಪಾಟ್ನಂತಹ ದ್ವೀಪಗಳು ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣಗಳಾಗಿವೆ. ಸಾಂಸ್ಕೃತಿಕ ವೈವಿಧ್ಯತೆ Indonesia, ಭಿನ್ನೆಕಾ ತುಂಗಲ್ ಇಕಾ ಎಂಬ ಧ್ಯೇಯವಾಕ್ಯಕ್ಕೆ ಹೆಸರುವಾಸಿಯಾದ ದೇಶವಾಗಿದೆ. ಇದರರ್ಥ, ವೈವಿಧ್ಯಮಯ ಆದರೆ ಇನ್ನೂ ಒಂದು. ಇಂಡೋನೇಷ್ಯಾದಲ್ಲಿನ ಸಾಂಸ್ಕೃತಿಕ ವೈವಿಧ್ಯತೆಯು ಜನಾಂಗೀಯತೆ, ಭಾಷೆ, ಸಂಪ್ರದಾಯಗಳು ಮತ್ತು ಪದ್ಧತಿಗಳನ್ನು ಒಳಗೊಂಡಂತೆ ಬಹಳ ಗಮನಾರ್ಹವಾಗಿದೆ. ಬುಡಕಟ್ಟುಗಳು ಇಂಡೋನೇಷ್ಯಾದಲ್ಲಿ ಒಂದು ಸಾವಿರದ ಮುನ್ನೂರು ಕ್ಕೂ ಹೆಚ್ಚು ಜನಾಂಗೀಯ ಗುಂಪುಗಳಿವೆ, ಇದು ವಿಶ್ವದ ಅತಿ ಹೆಚ್ಚು ಜನಾಂಗೀಯ ವೈವಿಧ್ಯತೆಯನ್ನು ಹೊಂದಿರುವ ದೇಶಗಳಲ್ಲಿ ಒಂದಾಗಿದೆ. ಕೆಲವು ದೊಡ್ಡ ಬುಡಕಟ್ಟುಗಳು ಸೇರಿವೆ. ಜಾವಾನೀಸ್, ಇಂಡೋನೇಷ್ಯಾದ ಒಟ್ಟು ಜನಸಂಖ್ಯೆಯ ಸುಮಾರು ನಲವತ್ತು ಶೇಕಡಾ ಹೆಚ್ಚಿನವರು ಜಾವಾ ದ್ವೀಪದಲ್ಲಿ ವಾಸಿಸುತ್ತಿದ್ದಾರೆ.
ಸುಂಡಾನೀಸ್, ಮುಖ್ಯವಾಗಿ ಪಶ್ಚಿಮ ಜಾವಾದಲ್ಲಿದೆ. ಬಟಕ್ ಬುಡಕಟ್ಟು, ಉತ್ತರ ಸುಮಾತ್ರಾ ಪ್ರದೇಶದಲ್ಲಿ ಪ್ರಬಲವಾಗಿದೆ. ಮಿನಾಂಗ್ಕಬೌ ಬುಡಕಟ್ಟು, ಪಶ್ಚಿಮ ಸುಮಾತ್ರಾದಲ್ಲಿ ಹರಡಿದೆ. ಬುಗಿಸ್ ಮತ್ತು ಮಕಾಸ್ಸರ್ ಬುಡಕಟ್ಟುಗಳು, ದಕ್ಷಿಣ ಸುಲವೆಸಿಯಲ್ಲಿದೆ. ಪಾಪುವಾ ಬುಡಕಟ್ಟುಗಳು. ವಿವಿಧ ಸ್ಥಳೀಯ ಬುಡಕಟ್ಟುಗಳು ಪಪುವಾ ಪ್ರದೇಶದಾದ್ಯಂತ ಹರಡಿಕೊಂಡಿವೆ. ಪ್ರತಿಯೊಂದು ಬುಡಕಟ್ಟು ತನ್ನದೇ ಆದ ವಿಶಿಷ್ಟ ಭಾಷೆ, ನೃತ್ಯಗಳು, ಸಂಗೀತ, ಸಾಂಪ್ರದಾಯಿಕ ಉಡುಪುಗಳು ಮತ್ತು ಸಮಾರಂಭಗಳನ್ನು ಹೊಂದಿದೆ. ಉದಾಹರಣೆಗೆ, ಆಚೆಯಿಂದ ಸಮನ್ ನೃತ್ಯ, ಜಾವಾದಿಂದ ನೆರಳು ಬೊಂಬೆಯಾಟ ಮತ್ತು ಬಾಲಿಯಿಂದ ನಗಾಬೆನ್ ಸಂಪ್ರದಾಯವು ಇಂಡೋನೇಷಿಯನ್ ಸಂಸ್ಕೃತಿಯ ಸೌಂದರ್ಯದ ಉದಾಹರಣೆಗಳಾಗಿವೆ. ಭಾಷೆ ಇಂಡೋನೇಷ್ಯಾವು ಏಳುನೂರು ಕ್ಕೂ ಹೆಚ್ಚು ಪ್ರಾದೇಶಿಕ ಭಾಷೆಗಳನ್ನು ಹೊಂದಿದೆ. ಇದನ್ನು ದ್ವೀಪಸಮೂಹದಾದ್ಯಂತ ವಿವಿಧ ಬುಡಕಟ್ಟು ಜನಾಂಗದವರು ಮಾತನಾಡುತ್ತಾರೆ. ಈ ಭಾಷೆಗಳು ಸ್ಥಳೀಯ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುತ್ತವೆ. ಇಂಡೋನೇಷಿಯನ್ ಅಧಿಕೃತ ಭಾಷೆ ಮತ್ತು ರಾಷ್ಟ್ರವನ್ನು ಏಕೀಕರಿಸುವ ಸಾಧನವಾಗಿದೆ. ಆದಾಗ್ಯೂ, ಸ್ಥಳೀಯ ನಿವಾಸಿಗಳು ದೈನಂದಿನ ಜೀವನದಲ್ಲಿ ಜಾವಾನೀಸ್, ಸುಂಡನೀಸ್, ಮಿನಾಂಗ್ಕಬೌ, ಬುಗಿಸ್ ಮತ್ತು ಅಚೆನೀಸ್ನಂತಹ ಪ್ರಾದೇಶಿಕ ಭಾಷೆಗಳನ್ನು ಇನ್ನೂ ವ್ಯಾಪಕವಾಗಿ ಬಳಸುತ್ತಾರೆ. ಇಂಡೋನೇಷ್ಯಾದ ನೈಸರ್ಗಿಕ ಸಂಪತ್ತು ಇಂಡೋನೇಷ್ಯಾವು ಭೂಮಿಯಲ್ಲಿ ಮತ್ತು ಸಮುದ್ರದಲ್ಲಿ ಹೇರಳವಾದ ನೈಸರ್ಗಿಕ ಸಂಪನ್ಮೂಲಗಳಿಂದ ಆಶೀರ್ವದಿಸಲ್ಪಟ್ಟಿದೆ. ಇಂಡೋನೇಷ್ಯಾದ ನೈಸರ್ಗಿಕ ಸಂಪತ್ತಿನ ಕೆಲವು ಮುಖ್ಯ ಕ್ಷೇತ್ರಗಳು ಈ ಕೆಳಗಿನಂತಿವೆ. ಒಂದು. ಉಷ್ಣವಲಯದ ಅರಣ್ಯ ಇಂಡೋನೇಷ್ಯಾವು ವಿಶ್ವದ ಅತಿದೊಡ್ಡ ಉಷ್ಣವಲಯದ ಕಾಡುಗಳಲ್ಲಿ ಒಂದಾಗಿದೆ, ಸುಮಾರು ತೊಂಬತ್ನಾಲ್ಕು ಮಿಲಿಯನ್ ಹೆಕ್ಟೇರ್ ಪ್ರದೇಶವನ್ನು ಹೊಂದಿದೆ.
ಈ ಕಾಡುಗಳು ಒರಾಂಗುಟಾನ್ಗಳು, ಸುಮಾತ್ರನ್ ಹುಲಿಗಳು ಮತ್ತು ಒಂದು ಕೊಂಬಿನ ಘೇಂಡಾಮೃಗಗಳಂತಹ ಅಪರೂಪದ ಜಾತಿಗಳನ್ನು ಒಳಗೊಂಡಂತೆ ಅಸಾಧಾರಣ ಜೀವವೈವಿಧ್ಯಕ್ಕೆ ನೆಲೆಯಾಗಿದೆ. ಅದರ ಹೊರತಾಗಿ, ಇಂಡೋನೇಷ್ಯಾದ ಕಾಡುಗಳು ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುವ ಸಾಮರ್ಥ್ಯದಿಂದಾಗಿ ವಿಶ್ವದ ಶ್ವಾಸಕೋಶಗಳಾಗಿ ಪ್ರಮುಖ ಪಾತ್ರವಹಿಸುತ್ತವೆ. ಆದಾಗ್ಯೂ, ಅರಣ್ಯನಾಶ, ಅಕ್ರಮ ಲಾಗಿಂಗ್ ಮತ್ತು ಭೂ ಪರಿವರ್ತನೆಯಂತಹ ಸವಾಲುಗಳು ಇಂಡೋನೇಷ್ಯಾದ ಅರಣ್ಯಗಳ ಸುಸ್ಥಿರತೆಗೆ ಗಂಭೀರ ಬೆದರಿಕೆಗಳನ್ನು ಒಡ್ಡುತ್ತವೆ. ಆದ್ದರಿಂದ, ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ರಕ್ಷಿಸಲು ಹೆಚ್ಚು ತೀವ್ರವಾದ ಸಂರಕ್ಷಣಾ ಪ್ರಯತ್ನಗಳ ಅಗತ್ಯವಿದೆ. ಎರಡು. ಗಣಿಗಾರಿಕೆ Indonesia ವಿಶ್ವದ ಗಣಿಗಾರಿಕೆ ವಸ್ತುಗಳ ಪ್ರಮುಖ ಉತ್ಪಾದಕರಲ್ಲಿ ಒಂದಾಗಿದೆ. ಇಂಡೋನೇಷ್ಯಾದ ಕೆಲವು ಗಣಿಗಾರಿಕೆ ಸಂಪತ್ತು ಒಳಗೊಂಡಿದೆ. ಕಲ್ಲಿದ್ದಲು: Indonesia ವಿಶ್ವದ ಅತಿದೊಡ್ಡ ಕಲ್ಲಿದ್ದಲು ರಫ್ತುದಾರರಲ್ಲಿ ಒಂದಾಗಿದೆ. ನಿಕಲ್: ಇಂಡೋನೇಷ್ಯಾವು ವಿಶ್ವದ ಅತಿದೊಡ್ಡ ನಿಕಲ್ ನಿಕ್ಷೇಪಗಳನ್ನು ಹೊಂದಿದೆ, ಇದು ವಿದ್ಯುತ್ ವಾಹನ ಬ್ಯಾಟರಿ ಉದ್ಯಮಕ್ಕೆ ನಿರ್ಣಾಯಕವಾಗಿದೆ. ಚಿನ್ನ: ಪಪುವಾದ ಗ್ರಾಸ್ಬರ್ಗ್ನಲ್ಲಿರುವ ಚಿನ್ನದ ಗಣಿ ವಿಶ್ವದ ಅತಿದೊಡ್ಡ ಚಿನ್ನದ ಗಣಿಗಳಲ್ಲಿ ಒಂದಾಗಿದೆ. ತವರ ಮತ್ತು ತಾಮ್ರ: ಇಂಡೋನೇಷ್ಯಾವನ್ನು ಈ ಎರಡು ಸರಕುಗಳ ಪ್ರಮುಖ ಉತ್ಪಾದಕ ಎಂದು ಕರೆಯಲಾಗುತ್ತದೆ. ಮೂರು. ಸಾಗರ ಸಂಪತ್ತು Indonesia ದ ಕಡಲ ಪ್ರದೇಶಗಳು ಅಗಾಧ ಆರ್ಥಿಕ ಸಾಮರ್ಥ್ಯವನ್ನು ಹೊಂದಿವೆ. ಇಂಡೋನೇಷ್ಯಾವು ಹವಳದ ಬಂಡೆಗಳು, ಮೀನುಗಳು ಮತ್ತು ಇತರ ಸಮುದ್ರ ಬಯೋಟಾ ಸೇರಿದಂತೆ ಅಸಾಮಾನ್ಯ ಸಮುದ್ರ ಜೀವವೈವಿಧ್ಯತೆಯನ್ನು ಹೊಂದಿದೆ. ಇಂಡೋನೇಷ್ಯಾದ ಸಮುದ್ರ ಸಂಪತ್ತಿನ ಕೆಲವು ಮುಖ್ಯ ಕ್ಷೇತ್ರಗಳು. ಮೀನುಗಾರಿಕೆ: Indonesia ವಿಶ್ವದ ಅತಿದೊಡ್ಡ ಮೀನು ಉತ್ಪಾದಕರಲ್ಲಿ ಒಂದಾಗಿದೆ.
ಸಾಗರ ಪರಿಸರ ಪ್ರವಾಸೋದ್ಯಮ. ರಾಜ ಅಂಪಾಟ್, ವಕಾಟೋಬಿ ಮತ್ತು ಬುನಾಕೆನ್ನಂತಹ ಸ್ಥಳಗಳು ಅಂತಾರಾಷ್ಟ್ರೀಯ ಪ್ರವಾಸಿಗರಿಗೆ ಅಯಸ್ಕಾಂತಗಳಾಗಿವೆ. ಸಾಗರ ಶಕ್ತಿಯ ಸಂಭಾವ್ಯತೆ, ತರಂಗ ಶಕ್ತಿ ಮತ್ತು ಸಾಗರ ಪ್ರವಾಹಗಳು, ಇವುಗಳನ್ನು ಇನ್ನೂ ಅತ್ಯುತ್ತಮವಾಗಿ ಬಳಸಲಾಗಿಲ್ಲ. ನಾಲ್ಕು. ನೈಸರ್ಗಿಕ ಅನಿಲ Indonesia ವು ಹೇರಳವಾದ ನೈಸರ್ಗಿಕ ಅನಿಲ ನಿಕ್ಷೇಪಗಳನ್ನು ಹೊಂದಿದೆ. ಪೂರ್ವ ಕಾಲಿಮಂಟನ್ನಲ್ಲಿರುವ ಮಹಾಕಾಮ್ ಬ್ಲಾಕ್ ಮತ್ತು ಪಶ್ಚಿಮ ಪಾಪುವಾದಲ್ಲಿನ ಟ್ಯಾಂಗುಹ್ ಬ್ಲಾಕ್ನಂತಹ ದೊಡ್ಡ ಕ್ಷೇತ್ರಗಳನ್ನು ಹೊಂದಿದೆ. ಈ ನೈಸರ್ಗಿಕ ಅನಿಲವು ದೇಶೀಯ ಶಕ್ತಿಯ ಮೂಲ ಮಾತ್ರವಲ್ಲದೆ ವಿವಿಧ ದೇಶಗಳಿಗೆ ರಫ್ತಾಗುತ್ತದೆ. Indonesia ದಿಂದ ದ್ರವೀಕೃತ ನೈಸರ್ಗಿಕ ಅನಿಲ ಎಲ್ ಎನ್ ಜಿ ಬಹಳ ಹಿಂದಿನಿಂದಲೂ ಜಾಗತಿಕ ಮಾರುಕಟ್ಟೆಯಲ್ಲಿ ಪ್ರಮುಖ ಸರಕಾಗಿದೆ. ಉತ್ಪಾದಕತೆಯನ್ನು ಹೆಚ್ಚಿಸಲು ಮತ್ತು ಉದ್ಯೋಗಗಳನ್ನು ಸೃಷ್ಟಿಸಲು ಸರ್ಕಾರವು ಈ ವಲಯದಲ್ಲಿ ಹೂಡಿಕೆಯನ್ನು ಪ್ರೋತ್ಸಾಹಿಸುವುದನ್ನು ಮುಂದುವರೆಸಿದೆ. ಜೀವನ ಮಟ್ಟವನ್ನು ಸುಧಾರಿಸುವ ಅವಕಾಶಗಳು ಇದು ಹೇರಳವಾದ ನೈಸರ್ಗಿಕ ಸಂಪತ್ತನ್ನು ಹೊಂದಿದ್ದರೂ ಸಹ, Indonesia ತನ್ನ ಜನರ ಜೀವನಮಟ್ಟವನ್ನು ಸುಧಾರಿಸುವಲ್ಲಿ ಇನ್ನೂ ಸವಾಲುಗಳನ್ನು ಎದುರಿಸುತ್ತಿದೆ. ಗಮನ ಅಗತ್ಯವಿರುವ ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. ಒಂದು. ಅನುಭವಿ ಸಿಬ್ಬಂದಿಯ ಅವಶ್ಯಕತೆ ಗಣಿಗಾರಿಕೆ, ತಂತ್ರಜ್ಞಾನ, ನವೀಕರಿಸಬಹುದಾದ ಇಂಧನ ಮತ್ತು ಉತ್ಪಾದನೆಯಂತಹ ಕ್ಷೇತ್ರಗಳಿಗೆ ನುರಿತ ಮತ್ತು ಅನುಭವಿ ಉದ್ಯೋಗಿಗಳ ಅಗತ್ಯವಿರುತ್ತದೆ. ಜಾಗತೀಕರಣದ ಯುಗದಲ್ಲಿ ಸ್ಪರ್ಧಿಸಲು ಸಿದ್ಧವಾಗಿರುವ ಮಾನವ ಸಂಪನ್ಮೂಲಗಳನ್ನು ಸೃಷ್ಟಿಸಲು ವೃತ್ತಿಪರ ಶಿಕ್ಷಣ ಮತ್ತು ತರಬೇತಿ ಪ್ರಮುಖವಾಗಿದೆ. ಎರಡು. ಹೂಡಿಕೆ Indonesia ವಿದೇಶಿ ಹೂಡಿಕೆದಾರರನ್ನು ಆಕರ್ಷಿಸಲು ಉತ್ತಮ ಸಾಮರ್ಥ್ಯವನ್ನು ಹೊಂದಿದೆ.
ವಿಶೇಷವಾಗಿ ಮೂಲಸೌಕರ್ಯ, ಇಂಧನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ. ವಿಶೇಷ ಆರ್ಥಿಕ ವಲಯಗಳ ಕೆಇಕೆ ರಚನೆ ಮತ್ತು ಅಧಿಕಾರಶಾಹಿ ಸುಧಾರಣೆಯಂತಹ ಹೂಡಿಕೆ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಸರ್ಕಾರವು ವಿವಿಧ ನೀತಿಗಳನ್ನು ಪ್ರಾರಂಭಿಸಿದೆ. ಮೂರು. ಮೂಲಸೌಕರ್ಯ ಅಭಿವೃದ್ಧಿ ಪ್ರದೇಶಗಳ ನಡುವಿನ ಸಂಪರ್ಕವನ್ನು ಹೆಚ್ಚಿಸಲು ಟೋಲ್ ರಸ್ತೆಗಳು, ಬಂದರುಗಳು, ವಿಮಾನ ನಿಲ್ದಾಣಗಳು ಮತ್ತು ಡಿಜಿಟಲ್ ಸಂವಹನ ಜಾಲಗಳಂತಹ ಮೂಲಸೌಕರ್ಯ ಅಭಿವೃದ್ಧಿ ಬಹಳ ಮುಖ್ಯ. ಇದು ಸರಕುಗಳನ್ನು ವಿತರಿಸಲು ಸುಲಭವಾಗುವುದಲ್ಲದೆ ದೂರದ ಪ್ರದೇಶಗಳಲ್ಲಿ ಹೊಸ ಆರ್ಥಿಕ ಅವಕಾಶಗಳನ್ನು ತೆರೆಯುತ್ತದೆ. ನಾಲ್ಕು. ಸಂರಕ್ಷಣೆ ಮತ್ತು ಸುಸ್ಥಿರ ಪ್ರವಾಸೋದ್ಯಮ ಪ್ರಕೃತಿ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸುವ ಮೂಲಕ ಸುಸ್ಥಿರ ಪ್ರವಾಸೋದ್ಯಮ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು Indonesia ಉತ್ತಮ ಅವಕಾಶವನ್ನು ಹೊಂದಿದೆ. ಈ ವಿಧಾನವು ರಾಜ್ಯದ ಆದಾಯವನ್ನು ಹೆಚ್ಚಿಸುವುದಲ್ಲದೆ ಭವಿಷ್ಯದ ಪೀಳಿಗೆಗೆ ನೈಸರ್ಗಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸುತ್ತದೆ. ತೀರ್ಮಾನ Indonesia ನೈಸರ್ಗಿಕ ಸಂಪತ್ತಿನಿಂದ ಸಾಂಸ್ಕೃತಿಕ ವೈವಿಧ್ಯತೆಯವರೆಗೆ ವಿವಿಧ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿರುವ ದೇಶವಾಗಿದೆ. ನೈಸರ್ಗಿಕ ಸಂಪನ್ಮೂಲಗಳನ್ನು ಬುದ್ಧಿವಂತಿಕೆಯಿಂದ ಬಳಸಿಕೊಳ್ಳುವ ಮೂಲಕ, ಮಾನವ ಸಂಪನ್ಮೂಲಗಳ ಗುಣಮಟ್ಟವನ್ನು ಸುಧಾರಿಸುವ ಮೂಲಕ ಮತ್ತು ಸರಿಯಾದ ಹೂಡಿಕೆಯನ್ನು ಆಕರ್ಷಿಸುವ ಮೂಲಕ, Indonesia ವು ವಿಶ್ವದ ಆರ್ಥಿಕ ಶಕ್ತಿಗಳಲ್ಲಿ ಒಂದಾಗುವ ಅವಕಾಶವನ್ನು ಹೊಂದಿದೆ. ಆದಾಗ್ಯೂ, ಪರಿಸರದ ಅವನತಿ, ಸಾಮಾಜಿಕ ಅಸಮಾನತೆ ಮತ್ತು ಉತ್ತಮ ಮೂಲಸೌಕರ್ಯದ ಅಗತ್ಯದಂತಹ ಸವಾಲುಗಳನ್ನು ಸಮಗ್ರ ಕಾರ್ಯತಂತ್ರದೊಂದಿಗೆ ಪರಿಹರಿಸಬೇಕು. ಉತ್ತಮವಾಗಿ ನಿರ್ವಹಿಸಿದರೆ, ಪರಿಸರ ಮತ್ತು ಸಾಂಸ್ಕೃತಿಕ ಸಂರಕ್ಷಣೆಯೊಂದಿಗೆ ಆರ್ಥಿಕ ಪ್ರಗತಿಯನ್ನು ಯಶಸ್ವಿಯಾಗಿ ಸಂಯೋಜಿಸಿದ ದೇಶಕ್ಕೆ Indonesia ಉದಾಹರಣೆಯಾಗಬಹುದು.